ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? dboss challenging star Darshan ಅವರ ಓಂಕಾರದ ಮೂಲಕವೇ ಸಂಸದೆಯಾಗಿರುವಂತಹ ಪಕ್ಷೇತರ ಸಂಸದೆ, indipendent MP, ಮಾಜಿ ನಟಿ, ಕಲಾವಿದೆ ಯಾರು ಅಂತ ನೀವು ಗೆಸ್ ಮಾಡ್ತಾ ಇರ್ಬೋದು. ಆದರೆ ವಿಷಯ ಏನು ಅಂದ್ರೆ ಕೊಲೆ ಬೆದರಿಕೆ ಬಂದಿದೆ. ನಾನು ಇದನ್ನು ಅಧಿಕೃತವಾಗಿ ಹೇಳ್ತಾ ಇದ್ದೀನಿ. ನೇರವಾಗಿ ಅವರ ವಾಟ್ಸಪ್ಗೆ ಆಡಿಯೋ ಮೆಸೇಜ್ ಮೂಲಕ ಕೊಲೆ ಬೆದರಿಕೆ ಹಾಕಿದ್ದಾರೆ. ನಿಮ್ಮನ್ನ ಕೊಲ್ಲುತ್ತೇವೆ ಅಂತ ನೇರವಾಗಿ ಹೆದರಿಸಿದ್ದಾರೆ, ಬೆದರಿಸಿದ್ದಾರೆ. ಈಗಾಗಲೇ ಈ ಸಂಬಂಧ ಕೇಸ್ ಕೂಡ ರಿಜಿಸ್ಟರ್ ಆಗಿದೆ. ಪೊಲೀಸ್ನವರು ಕಂಪ್ಲೇಂಟ್ ತೆಗೆದುಕೊಂಡಿದ್ದಾರೆ, ಆರೋಪಿಗಾಗಿ ಹುಡುಕಾಡ್ತಾ ಇದ್ದಾರೆ. ಆ ಕಂಪ್ಲೀಟ್ ವಾಟ್ಸಪ್ನ ಆಡಿಯೋ ಡೀಟೇಲ್ಸ್ನ ಯಾರು ಮೆಸೇಜ್ ಕಳಿಸಿದ್ದು, ಯಾವ ನಂಬರಿಂದ ಬಂತು, ಯಾವ ಟೈಮಲ್ಲಿ ಬಂತು, ಏನು ರಿಪ್ಲೈ ಮಾಡಿದ್ರಿ, ಇಷ್ಟೂ ಮಾಹಿತಿಯನ್ನು ಈಗಾಗಲೇ ಪೊಲೀಸ್ನವರು ತೆಗೆದುಕೊಂಡು ತನಿಖೆ ಮಾಡ್ತಾ ಇದ್ದಾರೆ. ನಾನು ನಿಮ್ಗೆ ಹೇಳಿದೆ, dboss Darshan ಅವರ ಓಂಕಾರದ ಮೂಲಕ ಸಂಸದೆ ಆಗಿರುವವರು ಇವತ್ತು ಮಾಜಿ ನಟಿ, ಅವರಿಗೆ ಕೊಲೆ ಬೆದರಿಕೆ ಬಂದಿದೆ ಅಂತ ಹೇಳಿದೆ ನಾನು. ನೋಡಿ, ಬಹಳ ದೇಶಾದ್ಯಂತ ಸುದ್ದಿ ಆದವರು ಇವರು. ಇಡೀ ದೇಶ ತಿರುಗಿ ನೋಡುತ್ತೆ ಇವ್ರ ಕಡೆ. ಈ ಸಂಸದೆ ಎಷ್ಟೋ ಜನ ಶತ್ರುಗಳನ್ನ ಎದುರು ಹಾಕೊಂಡು ಗೆದ್ದವರು. ಈಗ ಮತ್ತೊಮ್ಮೆ ಸಂಸದೆ ಆಗ್ಲಿಕ್ಕೆ ಸತತವಾದ ಪ್ರಯತ್ನ ಮಾಡ್ತಿರೋರು, ಸತತ ಪರಿಶ್ರಮ ಮಾಡ್ತಿರುವಂಥವ್ರು. ಇವರ ಪತಿ ಕೂಡ ರಾಜಕಾರಣಿ. ನೀವೇನಾದ್ರು ಗೆಸ್ ಮಾಡಿದ್ರೆ ಯಾರು ಅಂತ ನಿಮ್ಗೆ ಗೆಸ್ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ರೆ ಕಮೆಂಟ್ ಮಾಡಿ. ಇವರು ದರ್ಶನ್ ಅವ್ರ ಜೊತೆ ಅಭಿನಯವನ್ನೂ ಮಾಡಿದ್ದಾರೆ, ಆಕ್ಟಿಂಗ್ ಕೂಡ ಮಾಡಿದ್ದಾರೆ. Basically she is actress. ಮೂಲತಃ ಇವರು ನಟಿ, ಕಲಾವಿದೆ. ಒಂದು ಅನಿವಾರ್ಯ ರಾಜಕೀಯ ಪರಿಸ್ಥಿತಿಯಲ್ಲಿ ಅನಿವಾರ್ಯವಾಗಿ ರಾಜಕಾರಣಕ್ಕೆ ಬಂದವರು. ಅವರಿಗೆ ಕೊಲೆ ಬೆದರಿಕೆ ಬಂದಿದೆ. ನೋಡಿ, ಮೊನ್ನೆ ಮೊನ್ನೆ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಆಯಿತು. ಇನ್ನೂ ಕೂಡ ಆರೋಪಿ ಎಲ್ಲಿ ಅಂತೇಳಿ ಗೊತ್ತಿಲ್ಲ, ಇನ್ನೂ ಕೂಡ ಆತನ್ನ ಸೆರೆ ಹಿಡಿಲಿಕ್ಕೆ ಆಗಿಲ್ಲ. ಅವನ ತಲೆಗೆ 10 ಲಕ್ಷ ರೂಪಾಯಿನ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಘೋಷಣೆ ಮಾಡಿದ್ದಾರೆ. ಅವನ ಬಗ್ಗೆ ಮಾಹಿತಿ ಕೊಟ್ಟರೆ 10 ಲಕ್ಷ ರೂಪಾಯಿನ ಕೊಡ್ತೀವಿ, ಆತನ್ನ ಹಿಡಿದು ಕೊಟ್ಟರೆ, ಈ ರೀತಿ ಬಹುಮಾನ ಘೋಷಣೆ ಮಾಡಿದ್ದಾರೆ. ಒಂದು ಕಡೆ ರಾಮೇಶ್ವರಂ ಕೆಫೆ ಆಯಿತು, ಅದಕ್ಕೂ ಮೊದಲು ವಿಧಾನಸೌಧದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತಲೇ ಕೂಗಿದ್ದಾಯ್ತು. ಈಗ ಅದರ ಬೆನ್ನಲ್ಲೇ ಹಾಲಿ ಸಂಸದೆಗೆ, ಮಾಜಿ ಚಿತ್ರನಟಿ ಹಾಲಿ ಸಂಸದೆಗೆ ನೇರವಾಗಿ ವಾಟ್ಸಪ್ಗೆ ಆಡಿಯೋ ಮೆಸೇಜ್ ಮೂಲಕ ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿದೆ. ಈಗ ನಾ ಹೇಳ್ತೀನಿ ಅವ್ರು ಯಾರು ಅಂತ. ನಾ ಮತ್ತೂ ಒಂದು ಕ್ಲೂ ಕೊಡ್ತೀನಿ, ಸಾಧ್ಯ ಆದರೆ ಗೆಸ್ ಮಾಡಿ. ಇವರು ದೇಶಾದ್ಯಂತ ಸುದ್ದಿ ಆಗಿದ್ರು ಅಂತ ಹೇಳಿದೆ, ಮತ್ತೆ ಪಕ್ಷೇತರವಾಗಿ ಗೆದ್ದಿರೋರು. ನೋಡಿ, ಮತ್ತೂ ಒಂದು ಕ್ಲೂ ಕೊಡ್ತೀನಿ. ಓರ್ವ ಪ್ರಮುಖ ರಾಜಕಾರಣಿಯನ್ನ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಯನ್ನ ಎದುರು ಹಾಕ್ಕೊಂಡಿದ್ರು. ಬರೀ ಎದುರು ಹಾಕೊಂಡಿದ್ದೆ ಅಷ್ಟೇ ಅಲ್ಲ, ಅವ್ರ ವಿರುದ್ಧ ಬಹಳ ದೊಡ್ಡ ಸೆಣಸಾಟ ಮಾಡಿದ್ರು. ಆ ಸೆಣಸಾಟ ಮಾಡಿದ್ದು ದೇಶಾದ್ಯಂತ ದೊಡ್ಡ ಸುದ್ದಿ ಆಯಿತು.
ಮನೆ ಮನೆ ಮಾತಾಯಿತು, ಪ್ರತಿಯೊಂದು ಚಾನೆಲ್ನಲ್ಲೂ ಲೈವ್ ಹೋಯ್ತು, ಪ್ರತಿ ಪತ್ರಿಕೆಯಲ್ಲೂ ಅದೇ ಸುದ್ದಿ, ದಿನ ಬೆಳಗ್ಗೆ ಎದ್ರೆ ಅದೇ ನ್ಯೂಸು. ಅಷ್ಟರ ಮಟ್ಟಿಗೆ ದೇಶಾದ್ಯಂತ ಸುದ್ದಿಯಾದಂತಹ ಮಾಜಿ ನಟಿ, ಹಾಲಿ ಸಂಸದೆ. ಇವರು ಒಂದು ರಾಜ್ಯದ ಮುಖ್ಯಮಂತ್ರಿಯನ್ನ ಎದುರು ಹಾಕೊಂಡಿದ್ರು ಅಂತ ಹೇಳಿದೆ. ಏನು ಮಾಡಿದ್ರು ಅಂತ ಕೂಡ ಹೇಳ್ತೀನಿ ಕೇಳಿ. ಇವರು ಒಮ್ಮೆ ಜೈಲಿಗೂ ಕೂಡ ಹೋಗಿ ಬಂದಿದ್ರು, ನಿಮಗೆ ಗೊತ್ತಿಲ್ಲದೆ ಇರ್ಬೋದು ಇದು. ಇವರು 100ಕ್ಕೆ 100 ಜೈಲಿಗೆ ಹೋಗಿ ಬಂದಿದ್ರು, ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿದ್ರು. ಇವತ್ತೇ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಆದರೆ ಇವರು ಅರೆಸ್ಟ್ ಆಗಿದ್ರು, ನ್ಯಾಯಾಂಗ ಬಂಧನಕ್ಕೊಳಗಾಗಿದ್ರು, 14 ದಿನಗಳ ಕಾಲ ಜೈಲಲ್ಲಿದ್ರು. ಅದು ಯಾವ ಪ್ರಕರಣ ಅಂದ್ರೆ ಹನುಮಾನ್ ಚಾಲೀಸ ಓದಿದ ಪ್ರಕರಣ. ಎಸ್, ದರ್ಶನ್ ಅವರ ಜೊತೆ, dboss challenging star Darshan ಅವರ ಜೊತೆ ಚಿತ್ರರಂಗದ ಓಂಕಾರವನ್ನ ಶುರು ಮಾಡಿದಂತಹ, ಚಿತ್ರರಂಗದ ಪಯಣವನ್ನ ಶುರು ಮಾಡಿದಂತಹ ಮಾಜಿ ಚಿತ್ರನಟಿ, ಹಾಲಿ ಸಂಸದೆ ಹನುಮಾನ ಚಾಲೀಸವನ್ನ ಮುಖ್ಯಮಂತ್ರಿಗಳ ಮನೆ ಎದುರು ಹೋಗಿ ಓದ್ತೀನಿ ಅಂತ ಹೇಳಿ ಇಡೀ ದೇಶಕ್ಕೆ ಸುದ್ದಿಯಾದಂತಹ MP, ಪಕ್ಷೇತರ MP. ನಾ ಹೇಳ್ತಾ ಇರೋದು ಬೇರೆ ಯಾರ ಬಗ್ಗೆಯೂ ಅಲ್ಲ, ಅಮರಾವತಿ ಕ್ಷೇತ್ರದ ಸಂಸದೆ, ಪಕ್ಷೇತರ ಸಂಸದೆ ನವನೀತ್ ರಾಣಾ ಅವರ ಬಗ್ಗೆ. ಡಿಬಾಸ್ ದರ್ಶನ್ ಅವರ ಜೊತೆ ಇವರ ಓಂಕಾರ ಶುರು ಆಗಿದ್ದು ಅಂದೆ. ಎಸ್, ಈ ನವನೀತ್ ರಾಣಾ ತಮ್ಮ ಚಿತ್ರರಂಗದ ಪಯಣವನ್ನು ಆರಂಭ ಮಾಡಿದ್ದೇ ದರ್ಶನ್ ಅವರ ಜೊತೆ ಕನ್ನಡ ಸಿನಿಮಾ ಮೂಲಕ. 2004ರಲ್ಲಿ ರಮೇಶ್ ಕಿಟ್ಟಿ ನಿರ್ದೇಶನದ ದರ್ಶನ್ ಅನ್ನುವಂಥ ಸಿನಿಮಾ ಹೆಸರೇ ದರ್ಶನ್, ಅದರಲ್ಲಿ ಈಕೆ ನಾಯಕಿ. ಅದಾದ ನಂತರ ಹಲವು ಸಿನಿಮಾಗಳಲ್ಲಿ ಅವರು ಆಕ್ಟಿಂಗ್ ಮಾಡಿದ್ದಾರೆ. ಜಗಪತಿ ಅನ್ನುವಂಥ ತೆಲುಗು ಸಿನಿಮಾದಲ್ಲಿ, ಗುಡ್ ಬಾಯ್ ಅನ್ನುವಂಥ ಸಿನಿಮಾದಲ್ಲಿ, ಹೀಗೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈಗ ಅವರು ಹಾಲಿ ಸಂಸದೆ, ಪಕ್ಷೇತರ ಸಂಸದೆ. ಅವರು 2011ರಲ್ಲಿ ರವಿ ರಾಣಾ ಅನ್ನೋರ್ನ ಮದುವೆ ಆಗ್ತಾರೆ. ಆ ರವಿ ರಾಣಾ ಕೂಡ ಬದ್ನೇರ್ ಕಾನ್ಸ್ಟಿಟ್ಯೂನ್ಸಿಯ MLA, independent MLA. ಅವ್ರನ್ನ ಮದುವೆ ಆದ ನಂತರ ಇವರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಹಾಗೂ ಅಮರಾವತಿ ಕ್ಷೇತ್ರದಿಂದ, ಅಮರಾವತಿ ಲೋಕಸಭಾ ಕ್ಷೇತ್ರದಿಂದ ಸಂಸದೆ ಆಗಿದ್ದಾರೆ. ಈಕೆಯ ತಂದೆ ಯೋಧ, ಸೋಲ್ಜರ್ ಕುಟುಂಬದಲ್ಲಿ ಬೆಳೆದರು. ಹಾಗಾಗಿ ಅವರಲ್ಲೊಂದು ಫೈಟಿಂಗ್ ಸ್ಪಿರಿಟ್ ಇದೆ. ಅದೇ ಕಾರಣಕ್ಕಾಗಿ ಏನು ಮಾಡಿದ್ರು ಅವರು, ಮಹಾರಾಷ್ಟ್ರದ ಆಗಿನ ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆ ಅವರ ಮನೆ ಮುಂದೆ ಹನುಮಾನ್ ಚಾಲೀಸ ಓದ್ತೀನಿ ಅಂತಲೇ ಹೋಗಿ ಕೂತ್ಬಿಟ್ಟಿದ್ರು. ಬಹಳ ದೊಡ್ಡ ಕಾಂಟ್ರವರ್ಸಿ ಆಯಿತು, ಇಡೀ ದೇಶಾದ್ಯಂತ ದೊಡ್ಡ ನ್ಯೂಸ್ ಆಯಿತು. ಕಡೆಗೆ ಪೊಲೀಸ್ನವರು ಅರೆಸ್ಟ್ ಮಾಡಿದ್ರು. 14 ದಿನ ಅವರು ನ್ಯಾಯಾಂಗ ಬಂಧನದಲ್ಲಿದ್ದರು. ಈ ಘಟನೆ ನಡೆದಿದ್ದು ಏಪ್ರಿಲ್ 2022ರಲ್ಲಿ. ಆಗ ಇವರಿಗೆ ಬಲಪಂಥೀಯ ಹಿಂದೂ ಸಂಘಟನೆಗಳ ಬಹಳ ದೊಡ್ಡ ಬೆಂಬಲ ಕೂಡ ಸಿಕ್ತು. ಈಗಲೂ ಅವರು ಮತ್ತೆ MP ಆಗಲಿಕ್ಕೆ ಪ್ರಯತ್ನದಲ್ಲಿದ್ದಾರೆ. ನೋಡಿ, ಈಗ ಅವರಿಗೆ ಕೊಲೆ ಬೆದರಿಕೆ ಬಂದಿದೆ. ನೇರವಾಗಿ ಅವರ ವಾಟ್ಸಪ್ಗೆ ಆಡಿಯೋ ಮೆಸೇಜ್ ಕಳಿಸುವ ಮೂಲಕ ನಿಮ್ಮನ್ನ ಕೊಲ್ಲುತ್ತೇವೆ ಅನ್ನುವಂಥ ಬೆದರಿಕೆಯನ್ನು ಹಾಕಿದ್ದಾರೆ. ಇದೀಗಾಗಲೇ ಪೊಲೀಸ್ ಕಂಪ್ಲೇಂಟ್ ಕೂಡ ಆಗಿದೆ ಅಂತ ಹೇಳಿದೆ ನಾನು. ಅಮರಾವತಿ ಲೋಕಸಭಾ ಕ್ಷೇತ್ರದ ರಾಜ್ಪೇತ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ.
ಇವರ ಪರ್ಸನಲ್ ಅಸಿಸ್ಟೆಂಟ್ ವಿನೋದ್ ಗುಹೆ ಅಂತೇಳಿ ಅವ್ರು ಹೋಗಿ ಕೇಸ್ನ ರಿಜಿಸ್ಟರ್ ಮಾಡಿದ್ದಾರೆ. ಪೊಲೀಸ್ನವರು ತನಿಖೆ ಕೂಡ ಈಗ ಆರಂಭಿಸಿದ್ದಾರೆ. ನೋಡಿ, ಮೊಬೈಲ್ಗೆ ವಾಟ್ಸಪ್ಗೆ ಒಂದು ಆಡಿಯೋ ಕ್ಲಿಪ್ ಕಳಿಸಿದ್ದಾರೆ, ಅದರಲ್ಲಿ ಬೆದರಿಕೆ ಹಾಕಿದ್ದಾರೆ, ನಿಮ್ಮನ್ನು ಕೊಲ್ತೇವೆ ಅಂತೇಳಿ. ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಈ ರೀತಿಯ ಬೆದರಿಕೆ ಬರುತ್ತೆ ಅಂದರೆ ಇವರು ಚುನಾವಣೆಗೆ ಸ್ಪರ್ಧಿಸಬಾರದು, ಹಿಂದೆ ಹೋಗಲಿ, ಅವರು ಚುನಾವಣೆಯಿಂದ ಕಣವನ್ನು ಬಿಟ್ಟು ಅಖಾಡವನ್ನು ಬಿಟ್ಟು ಹೋಗಲಿ, ಪಲಾಯನ ಮಾಡಲಿ ಅನ್ನುವಂಥ ಪ್ರಯತ್ನದ ಭಾಗವಾಗಿ ಹೆದರಿಸುವಂಥ ಪ್ರಯತ್ನವನ್ನು ಮಾಡಿರುವಂಥ ಸಾಧ್ಯತೆ ಇದೆ. ನವನೀತ್ ರಾಣಾ ಕರ್ನಾಟಕ ಜೊತೆಯೂ ಕೂಡ ನಾನು ಹೇಳಿದೆ ಕನೆಕ್ಷನ್, ದರ್ಶನ್ ಅವ್ರ ಜೊತೆಯೇ ತಮ್ಮ ಚಿತ್ರರಂಗದ ಅಭಿಯಾನವನ್ನ ಆರಂಭ ಮಾಡಿದ್ದು. ಅದಾದ ನಂತರ ರಾಜಕಾರಣಕ್ಕೆ ಹೋದ್ರು, ರಾಜಕಾರಣದಲ್ಲೂ ಕೂಡ ಸಕ್ಸಸ್ಫುಲ್ MP ಆಗಿದ್ದಾರೆ. ಈಗ ಅವರಿಗೆ ಕೊಲೆ ಬೆದರಿಕೆ ಬಂದಿದೆ. ಇದು ಯಾರ ಕೈವಾಡ ಇರ್ಬೋದು? ಟೆರರಿಸ್ಟ್ಗಳ ಕೈವಾಡ ಇರ್ಬೋದಾ? ರಾಮೇಶ್ವರಂ ಕೆಫೆಯಲ್ಲಿ ಆದಂಥ ಬ್ಲಾಸ್ಟ್ಗೂ ಹಾಗೂ ಈ ಬೆದರಿಕೆಗೂ ನೋಡಿ, ಕರ್ನಾಟಕದಲ್ಲೂ ಕೂಡ ರಾಜ್ಯ ಸರ್ಕಾರಕ್ಕೂ CM ಆಫೀಸ್ಗೆ, DCM ಆಫೀಸ್ಗೆಲ್ಲ ಬೆದರಿಕೆ ಬಂದಿದೆ. ಅದೇ ರೀತಿ ಈಕೆಯೂ ಕೂಡ ಬೆದರಿಕೆ ಬರ್ತಾ ಇದೆ. ಈ ರೀತಿ ಚುನಾವಣೆಯ ಹೊಸ್ತಿಲಲ್ಲಿ ನಿರಂತರವಾಗಿ ಬೆದರಿಕೆ ಬರ್ತಿರೋದ್ರ ಬಗ್ಗೆ ಖಂಡಿತವಾಗಿಯೂ ತನಿಖೆ ಆಗಬೇಕಾಗುತ್ತೆ. ಅದೇ ಹಿನ್ನೆಲೆಯಲ್ಲಿ ನವನೀತ್ ರಾಣಾ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಪಕ್ಷೇತರ ಸಂಸದೆ ಅಂದಾಗ, ದರ್ಶನ್ ಅವರ ಜೊತೆ ಅಭಿನಯ ಅಂತ ಹೇಳಿದಾಗ, ದರ್ಶನ್ ಅವರ ಮೂಲಕವೇ ಓಂಕಾರ ಶುರು ಆಯಿತು ಅಂತ ಹೇಳಿದಾಗ ನೀವು ಯಾರ ಹೆಸರನ್ನ ಗೆಸ್ ಮಾಡಿದ್ರಿ? ಕಮೆಂಟ್ ಮಾಡಿ. ಹಾಗೆ ಈ ಪ್ರಕರಣದ ಹಿನ್ನೆಲೆಯಲ್ಲಿ ನವನೀತ್ ರಾಣಾ ಅವರು ಚುನಾವಣೆಗೆ ಸ್ಪರ್ಧಿಸಬೇಕಾ ಅಥವಾ ಈ ರೀತಿಯ ಬೆದರಿಕೆ ಹಿನ್ನೆಲೆಯಲ್ಲಿ ಅವರು ಅಭಿನಯವನ್ನು ಮುಂದುವರಿಸೋದು ಒಳ್ಳೇದಾ? ಏನು ಹೇಳ್ತೀರಿ? ಅವರು ಅಖಾಡ ಬಿಟ್ಟು ಪಲಾಯನ ಮಾಡಬೇಕಾ ಅಥವಾ ಚುನಾವಣೆಗೆ ನಿಂತು ಫೈಟ್ ಮಾಡಿ ಗೆದ್ದು ಬರಬೇಕು ಅಂತೀರಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ठाकरे मनाची पंख दोन्ही झेप लावून झेप ही आकाशी.